Good morning friends. ಇವತ್ತು ನಾವು ಈ ವಾರದ್ದು ಅಂದರೆ ಈ ವಾರ ಫೋರ್ತ್ ವೀಕ್ದು ಕರೆಂಟ್ ಅಫೇರ್ಸ್ ನೋಡೋಣ. ಅತ್ಯಂತ ಪ್ರಮುಖವಾದ ಕರೆಂಟ್ ಅಫೇರ್ಸ್ ನೋಡೋಣ ಅಂತ. ಮೊದಲಿಗೆ ನಾವು ಆಗಸ್ಟ್ ಏಯ್ಟೀನ್ತಿಂದನೂ ಪಿ ಎಸ್ ಐ ಬ್ಯಾಚ್ ಮತ್ತು ಗ್ರೂಪ್ ಸಿಗೆ ಕ್ಲಾಸಸ್ ಸ್ಟಾರ್ಟ್ ಮಾಡೀವಿ. ಆಫ್ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಐತೆ. ಆಫ್ಲೈನ್ ಆದರೆ ಈ ಫಿಫ್ಟೀನ್ ತೌಸಂಡ್, ಆನ್ಲೈನ್ ಆದರೆ ತರ್ಟೀನ್ ತೌಸಂಡ್. ಇದರಲ್ಲಿ ಏನಿರುತ್ತೆ ಅಂದರೆ ಪಿ ಎಸ್ ಐಗಾದರೆ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ನಿಮಗೆ ಗೈಡೆನ್ಸ್ ಮತ್ತು ಮೆಂಟರ್ಶಿಪ್ ಇರುತ್ತೆ ಮತ್ತು ಟೆಸ್ಟ್ ಸೀರೀಸನ್ನು ಸಹ ಇರುತ್ತೆ. ಅದರೊಂದಿಗೆ ಕೇವಲ ನಿಮ್ಗೆ P S I paper one ಮಾತ್ರ ಬೇಕಾಗಿತ್ತಂದ್ರೆ ಅದನ್ನು ನೀವು ಮೆಂಟರ್ಶಿಪ್ ಪ್ರೋಗ್ರಾಮ್ ಅಡಿಯಲ್ಲಿ ಇದು ಮಾಡುವ. ಈ ಪಿ ಎಸ್ ಐ ಪೇಪರ್ ಒನ್ನಲ್ಲಿ ಏನು ಮಾಡ್ತೀವಿ, ಎಸ್ಸೇ ಟ್ರಾನ್ಸ್ಲೇಷನ್ ಪ್ರಿಸೈಸ್ ರೈಟಿಂಗ್ ನಾವು ನಿಮಗೆ ಹೊಸ ವಿಧಾನದಲ್ಲೇ ಹೇಳ್ಕೊಡ್ತೀವಿ, ಹೌದಾ? ಸೊ ಈ ನಿಮಗೆ ಇದ್ರ ಬಗ್ಗೆ ಬೇಕಾಗಿದ್ದರೆ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಓಕೆ, ಇತ್ತೀಚೆಗೆ ಕೇಂದ್ರ ಸರ್ಕಾರವು ಸಂಸತ್ನಲ್ಲಿ ನೂರ ಮೂವತ್ತನೇ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಮಂಡನೆ ಮಾಡುತ್ತೆ. ಈ ಮಸೂದೆ ಮಂಡನೆಗೆ ಮೇನ್ ಕಾರಣ ಏನಪ್ಪ ಅಂತಂದರೆ, ಇತ್ತೀಚೆಗೆ ಕೆಲವು ರಾಜ್ಯ ಸರ್ಕಾರದ ಸಚಿವರು ಮತ್ತು ಕೇಂದ್ರಾಡಳಿತ ಪ್ರದೇಶದ ಮುಖ್ಯಮಂತ್ರಿಗಳು ಸಚಿವರು ಏನು ಮಾಡ್ತಾ ಇದ್ದಾರೆ, ಅಪರಾಧ ಪ್ರಕರಣಗಳಲ್ಲಿ ಬಂಧನೆ ಆದ್ರೂ ಜೈಲಲ್ಲಿದ್ದನ್ನೇ ಮಸೂದೆಗಳಿಗೆ ಸಹಿ ಮಾಡ್ತಾ ಇದ್ದಾರೆ ಅಥವಾ ಕಾರ್ಯ ಸರ್ಕಾರದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ರೀತಿಯ ತಪ್ಪುಗಳನ್ನು ತಡೆಗಟ್ಟಕ್ಕೆ ಏನು ಮಾಡುತ್ತೆ ಕೇಂದ್ರ ಸರ್ಕಾರ ನೂರ ಮೂವತ್ತೊಂದನೇ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಮಂಡನೆ ಮಾಡಿ ಇದ್ರ ಜೊತೆಗೆ ಎರಡು ಮಸೂದೆಯನ್ನು ಸೇರ್ಸತ್ತೆ. ಯಾವುದಪ್ಪ ಅಂತಂದರೆ ಕೇಂದ್ರಾಡಳಿತ ಮಸೂದೆ, ಇನ್ನೊಂದು ಜಮ್ಮು ಕಾಶ್ಮೀರ್ ಪುನರ್ರಚನೆ. ಇವೆರಡನ್ನೂ ಇದ್ರ ಜೊತೆಗೆ ಮಂಡನೆ ಮಾಡುತ್ತೆ. ಇದ್ರ ಉದ್ದೇಶ ಏನದಪ್ಪ ಅಂತಂದರೆ ಸಂವಿಧಾನಿಕ ಸಾಂವಿಧಾನಿಕ ನೈತಿಕತೆಯನ್ನು ಎತ್ತಿ ಹಿಡಿಯೋದು, ಜೊತೆಗೆ ಉತ್ತಮ ಆಡಳಿತೆಯನ್ನು ನೀಡೋದು, ಉತ್ತಮ ಆಡಳಿತ ಜೊತೆಗೆ ಜನರ ವಿಶ್ವಾಸವನ್ನು ಹೆಚ್ಚಿಸೋದು, ಸರ್ಕಾರದ ಮೇಲೆ ಜನರ ವಿಶ್ವಾಸವನ್ನು ಹೆಚ್ಚಿಸೋದು. ಈ ಕಾರಣದಿಂದಾಗಿ, ಈ ಉದ್ದೇಶದಿಂದ ಈ ಮಸೂದೆಯನ್ನು ಮಂಡನೆ ಮಾಡಲಾಗಿದೆ. ಇದು ಪ್ರಮುಖ ಅಂಶಗಳು ಏನದಾವ? ಒಂದನೇದು, ಐದು ವರ್ಷ ಸಜಾ ಆಗ್ತಾ ಇರುವಂಥ ಅಪರಾಧ ಪ್ರಕರಣಗಳಲ್ಲಿ ಸ ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ, ಓಕೆ, ಕೇಂದ್ರ ಸರ್ಕಾರದಲ್ಲಿ ಪಿ ಎಂ ಮತ್ತು ಸಚಿವರು, ಪಿ ಎಂ ಮತ್ತು ಸಚಿವರು, ರಾಜ್ಯ ಸರ್ಕಾರದಲ್ಲಿ ಸಿ ಎಂ ಮತ್ತು ಸಚಿವರು, ಕೇಂದ್ರ ಸರ್ಕಾರದಲ್ಲಿ ಕೇವಲ ಡೆಲ್ಲಿಗೆ ಮಾಡುತ್ತೆ ಇದು ಸಿ ಎಂ ಮತ್ತು ಸಚಿವರು. ಓಕೆ, ಇವ್ರು ಏನಾದರೂ ಮೂವತ್ತು ದಿನಗಳ ಕಾಲ ಬಂಧನ ಆದರೆ, ಮೂವತ್ತು ದಿನಗಳ ಕಾಲ ಬಂಧನ ಆದರೆ ಇವ್ರೇನು ಮಾಡಬೇಕು? ರಾಜೀನಾಮೆಯನ್ನು ನೀಡಬೇಕು.
ಓಕೆ, ಮೂವತ್ತು ದಿನಗಳ ಕಾಲ ಬಂಧನ ಆದರೆ ಇವರು ರಾಜೀನಾಮೆಯನ್ನು ನೀಡಬೇಕಾಗತ್ತೆ. ಅಕಸ್ಮಾತ್ ಇವರು ಮೂವತ್ತು ದಿನಗಳ ಬಂಧನ ರಾಜೀನಾಮೆ ನೀಡಲಿಲ್ಲ ಅಂತಂದರೆ ಮೂವತ್ತೊಂದನೇ ದಿನದಿಂದ ಹಿಡಿದು ಏನಾಗ್ತಾರೆ ಅಂತಂದರೆ ಡೈರೆಕ್ಟಾಗಿ ಕೇಂದ್ರದಲ್ಲಿ ಪಿ ಎಮ್ ಏನು ಮಾಡ್ತಾನೆ, ವಜಾ ಮಾಡೋ ಅಂತ ಯಾರಿಗೆ ಸಲ್ಲಿಸ್ತಾನೆ, ರಾಷ್ಟ್ರಪತಿಗೆ ವರದಿಯನ್ನು ಸಲ್ಲಿಸ್ತಾನೆ. ಲೆಫ್ಟಿನೆಂಟ್ ಗವರ್ನರ್ ಇಲ್ಲಿ ವಜಾ ಮಾಡ್ತಾನೆ. ಇಲ್ಲಿ ಏನಾಗ್ತತೆ ಅಂತಂದರೆ ಯಾವ ವಿಧಿ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅಂತಂದರೆ ಎಪ್ಪತ್ತೈದನೇ ವಿಧಿ ತಿದ್ದುಪಡಿ, ಇಲ್ಲಿ ನೂರ ಅರವತ್ನಾಲ್ಕನೇ ವಿಧಿ ತಿದ್ದುಪಡಿ, ಇಲ್ಲಿ ಟೂ ತರ್ಟಿ ನೈನ್ ಎ ಎರಡುನೂರ ಮೂವತ್ತೊಂಬತ್ತು ಎ, ಇದು ಡೆಲ್ಲಿಗೆ ಮಾತ್ರ ಅನ್ವಯ ಆಗ್ತದೆ, ಉಳಿದಂಗೆ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಆಗುತ್ತೆ. ಹಾಗಾದರೆ ಈ ಮಸೂದೆ ಅಡಿ ಮರು ನೇಮಕಾತಿಗೆ ಏನಾದರೂ ಅವಕಾಶ ಇದೆನಾ? ಮರು ನೇಮಕಾತಿಗೆ ಅವಕಾಶ ಇದೆನಾ? ಹೌದಿದೆ. ಮರು ನೇಮಕಾತಿ ಏನದಪ್ಪ ಅಂತಂದರೆ ಇವರು ಬಿಡುಗಡೆ ಆದ ಬಂದಮೇಲೆ ನಂತರದಲ್ಲಿ ಮರು ನೇಮಕಾತಿಗೆ ಅವಕಾಶ ಇದೆ, ಮತ್ತೆ ಅವರು ಸಚಿವ ಸ್ಥಾನವನ್ನು ಪಡೆದುಕೊಂಡು ಅಧಿಕಾರ ಚಲಾಯಿಸ್ಬೋದು. ನೋಡಿ, ಹಾಗಾದರೆ ಭಾರತದಲ್ಲಿ ಏನದಪ್ಪ ಅಂದರೆ ಪೀಪಲ್ ರಿಪ್ರೆಸೆಂಟೇಷನ್ ಆ್ಯಕ್ಟ್ ಪ್ರಕಾರ ಎರಡು ವರ್ಷ ಸಜಾ ಅನುಭವಿಸಿದರೆ ಅವರು ಚು ಚುನಾವಣೆಗೆ ಸ್ಪರ್ಧಿಸುವಂತಿಲ್ಲ. ಇದು ನೆನಪಿಡಲಿ, ಎರಡು ವರ್ಷ ಸಜಾ ಆದರೆ ಎರಡು ವರ್ಷಕ್ಕಿಂತ ಮೇಲ್ಪಟ್ಟ ಸಜಾ ಆದರೆ ಅವರು ಚುನಾವಣೆಗೆ ಸ್ಪರ್ಧಿಸಿಲ್ಲ. ಈ ಮಸೂದೆ ಏನು ಹೇಳ್ತದೆ, ಕೇವಲ ಸಚಿವರು ಮತ್ತು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಮತ್ತು ಕೇಂದ್ರಾಡಳಿತ ಸಚಿವ ಸಚಿವರು ಮತ್ತು ಮುಖ್ಯಮಂತ್ರಿ ಬಗ್ಗೆ ಹೇಳ್ತತೆ. ಸೊ ನಾವು ಸಾಮಾನ್ಯವಾಗಿ ಸಜಾ ಆದರೆ ಎಮ್ ಎಲ್ ಎ ಎಲೆಕ್ಷನ್ಗೂ ನಿಲ್ಲಂಗಿಲ್ಲ. ಈ ಮಸೂದೆಯಿಂದ ಏನಾದರೂ ಸಮಸ್ಯೆಗಳಾಗೋ ಚಾನ್ಸಸ್ ಅದಾನ? ಯಾಕಪ್ಪ ಅಂತಂದರೆ ಅಪರಾಧಿ ಮತ್ತು ಆರೋಪಿ ಎರಡೂ ವ್ಯತ್ಯಾಸ ಐತೆ. ಅಪರಾಧಿ ಮತ್ತು ಆರೋಪಿ, ಆರೋಪಿ ಅಂತಂದರೆ ಬಂಧನಕ್ಕೊಳಗಾಗಿ ಯಾರೇ ಇದ್ರೂ ಆರೋಪಿ. ಅಪರಾಧ ಪ ಸಾಬೀತಾಗೋವರೆಗೆ ಅವನು ಅಪರಾಧಿ ಅಲ್ಲ, ಅಪರಾಧಿ ಸಾಬೀತಾಗೋವರು ಅಪರಾಧ ಸಾಬೀತಾಗೋರು ಅಪರಾಧಿ ಅಲ್ಲ. ಆದ ಕಾರಣದಿಂದ ಈ ಈ ಮಸೂದೆಯದು ಯಾವುದೇ ಸಮಸ್ಯೆ ಉಂಟು ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೇವಲ ಮೂವತ್ತು ದಿನ ಒಳಗಾದ ತಕ್ಷಣ ಆ ಸಚಿವ ಸ್ಥಾನ ಕಳ್ಕೊಳ್ಳೋದು ಅಂತಂದರೆ ಯಾರಾದರೂ ಸುಮ್ಮನೆನೂ ಕೇಸ್ ಮಾಡ್ಬೋದು, ಯಾವುದೋ P M L A act ಇರ್ಬೋದು, ಇ ಡಿ ಬಳಸಿ ಕೇಸ್ ಮಾಡ್ಬೋದು, ಏನೇ ಇರಲಿ. ರಾಜ್ಯದಲ್ಲಿ ಯಾವುದೋ ಒಂದು ವರದಕ್ಷಿಣೆ ಕಿರುಕುಳ ಇರ್ಬೋದು, ಅಥವಾ ಏನೋ ಒಂದು ಕೆ ಮಹಿಳೆಯರ ದೌರ್ಜನ್ಯ ಕೇಸನ್ನು ಇರ್ಬೋದು. ಆ ರೀತಿ ಕೇಸ್ ಹಾಕಿನೂ ಆರೋಪಿ ಮಾಡಿದರೆ ಮೂವತ್ತು ದಿನ ಒಳಗೆ ಹೋದರೆ ಬೇಲ್ ಸಿಗಲಿಲ್ಲ ಅಂದರೆ ಅವರ ಸಚಿವ ಸ್ಥಾನ ಒಳಗೊಳಿಸ್ತದೆ, ಆಯಿತಾ? ಬೇರೆ ಯಾವುದೇ ವೈಯಕ್ತಿಕ ಕಾರಣದಿಂದನೂ ಅವರಿಗೆ ಬಂಧನಕ್ಕೆ ಒಳಗಾಗುವಂತೆ ಮಾಡ್ಬೋದು. ಅದು ದುರುಪಯೋಗ ಆಗೋ ಚಾನ್ಸಸ್ ಭಾಳ ಇರುತ್ತೆ, ಹೌದಾ? ಸೊ ಇದೇನು ಮಾಡ್ತತೆ, ಸಚಿವ ಸ್ಥಾನದ ಘನತೆಯನ್ನು ಕಡಿಮೆ ಮಾಡ್ತತೆ ಮತ್ತು ಅಂತ. ಆದರೆ ಇನ್ನೊಂದು ಅದ್ರ ಇನ್ನೊಂದು ಮಗ್ಳು ಏನೈತೆ ಅಂತಂದರೆ ಅಪರಾಧಿಗಳು ಸರ್ಕಾರದ ಸೌಲಭ್ಯಗಳನ್ನು ದುರುಪಯೋಗ ಪಡಿಸಿಕೊಳ್ಳದಂತೆ, ಸರ್ಕಾರದ ಅಧಿಕಾರಗಳನ್ನು ದುರುಪಯೋಗ ಪಡೆದು ಪಡೆದುಕೊಳ್ಳೋದನ್ನು ತಡೆಯೋಕ್ಕೆ ಈ ಮಸೂದೆ ಸಹಾಯ ಮಾಡ್ತದಂತ ಹೇಳ್ಬೋದು. Okay, next topic, chief election commissioner removal ಅಥವಾ ಮುಖ್ಯ ಚುನಾವಣಾ ಆಯುಕ್ತರ ವಾಗ್ದಂಡನೆ. ನೋಡಿ, ರಿಮೂವಲ್ ಅನ್ನೋದನ್ನು ಬಳಸಿನಿ, ಇಂಪೀಚ್ಮೆಂಟ್ ಬಳಸಿಲ್ಲ. ಯಾಕಂದರೆ ಸಂವಿಧಾನದಲ್ಲಿ ಕೇವಲ ರಾಷ್ಟ್ರಪತಿಗಳಿಗೆ ಮಾತ್ರ ಇಂಪೀಚ್ಮೆಂಟ್ ಅಂತ ಶಬ್ದ ಬಳಸ್ಯಾರೆ, ಈ ಚುನಾವಣಾ ಆಯುಕ್ತರಿಗೆ ಇಂಪೀಚ್ಮೆಂಟ್ ಬಳಸಿಲ್ಲ ಅಥವಾ ಮಹಾಭಿಯೋಗ ಪ್ರಕ್ರಿಯೆನ ಬಳಸಿಲ್ಲ. ಅದು ವಾಗ್ದಂಡನೆ ಅಂತ ಇದನ್ನ ಪ್ರಜಾವಾಣಿಯಿಂದ ಪಡೆದುಕೊಂಡಿನಿ, ಹೌದನಾ? ಯಾಕೆ ಇದು ಮುಖ್ಯ ಚುನಾವಣಾ ಆಯುಕ್ತರನ್ನ ತೆಗಿಬೇಕಾ ಅಂತ ಇದ್ದಾರೆ ಅಂತಂದರೆ, ಇತ್ತೀಚೆಗೆ ಚುನಾವಣೆ ಎಲ್ಲಿ ಅಕ್ರಮ ಆಗಿರ್ಬೋದು ಅಥವಾ ಚುನಾವಣಾ ಪಟ್ಟಿಯಲ್ಲಿ ಅಕ್ರಮ ನಡೀತಾ ಇದೆ ಅಂತ ದೂಷಣೆ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದಾಗಿ ವಿರೋಧ ಪಕ್ಷಗಳು ಏನು ಮಾಡ್ತಾ ಇದ್ದಾರೆ, ಮುಖ್ಯ ಚುನಾವಣಾ ಆಯುಕ್ತರನ್ನ ವಾಗ್ದಂಡನೆಗೆ ಗುರಿಪಡಿಸ್ಬೇಕಂತ ನಿಶ್ಚಯ ಮಾಡಲಾಗಿದೆ. ಹಾಗಾದರೆ ಏನು ಕಾರಣ ಇರಬೇಕು ವಾಗ್ದಂಡನೆಗೆ ಅಂತಂದರೆ, ಒಂದನೇದು ಅಧಿಕಾರ ದುರುಪಯೋಗ. ಓಕೆ, ಎರಡನೇದೇನಪ್ಪ ಅಂದರೆ ಅಸಮರ್ಥತೆ. ಎರಡನೇದು ಅಸಮರ್ಥ. ಇವೆರಡು ಕಾರಣದಿಂದ ಅವ್ರನ್ನ ಅಧಿಕಾರದಿಂದ ತೆಗೆದುಕೊಳ್ಳೋದು. ಪ್ರಕ್ರಿಯೆ ಏನದಪ್ಪ ಅಂತಂದರೆ, ಸದನ ಯಾವುದೇ ಸದನದಲ್ಲಿ ಇದನ್ನ ಮಂಡಿಸ್ಬೋದು. ರಾಜ್ಯಸಭೆ ಇರ್ಬೋದು ಅಥವಾ ಲೋಕಸಭೆಯಲ್ಲಿ ಏನು ಮಾಡಬೇಕು ಅಂತಂದರೆ ನಿರ್ಣಯವನ್ನು ಮಂಡಿಸ್ಬೇಕು. ರಾಜ್ಯಸಭೆಯಲ್ಲಾದರೆ ಐವತ್ತು, ಲೋಕಸಭೆಯಲ್ಲಾದರೆ ನೂರು ಜನ ಸಹಿ ಮಾಡಬೇಕಾಗತ್ತೆ. ಯಾಕೆ ಲೋಕಸಭೆಯಲ್ಲಿ ಜಾಸ್ತಿ ಇದೆ ಅಂದರೆ ಅಲ್ಲಿ ಸದಸ್ಯ ಸಂಖ್ಯೆ ಜಾಸ್ತಿ ಐತೆ. ಲೋಕಸ ರಾಜ್ಯಸಭೆಯಲ್ಲಿ ಸದಸ್ಯರ ಸಂಖ್ಯೆ ಕಡಿಮೆ ಇದರಿಂದ ಐವತ್ತು ಜನ ಸೈನ್ ಮಾಡಬೇಕಾಗುತ್ತೆ. ಈ ನಿರ್ಣಯ ಏನು ಮಾಡ್ತಾರೆ ಸಭಾಪತಿಗಳು, ಓಕೆ, ಆರೋಪ ಸರಿ ಅದನ್ನ ಇಲ್ಲ ತಪ್ಪ ವಿವೇಚನೆಗೆ ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಈ ಸಭಾಪತಿಗಳ ವಿವೇಚನೆಗಳು ಆರೋಪ ಸರಿ ಇತ್ತು ಅಂತ ಅನ್ಸುತ್ತೆ, ಅವ್ರೇನು ಮಾಡ್ತಾರೆ, ಒಂದು ಸಮಿತಿಯನ್ನ ನೇಮಕ ಮಾಡ್ತಾರೆ. ಈ ಸಮಿತಿ ಏನು ಮಾಡ್ತತೆ ಅಂತಂದ್ರೆ ಆರೋಪ ಬಗ್ಗೆ ಆರೋಪ ಸರಿ ಇದೆ ಅಥವಾ ಲೋಪದಿಂದ ಕೂಡಿದೆ ಅಂತೇಳಿ ವರದಿ ನೀಡ್ತತೆ. ಆರೋಪ ಸರಿ ಇದೆ ಅಂತಂದ್ರೆ ಏನಾಗುತ್ತೆ ಅಂದರೆ, ನಾವು ಲೋಕಸಭೆಯಲ್ಲೇ ಮಂಡನೆ ಅಜೂಮ್ ಮಾಡ ಅಲ್ಲೇ ಲೋಕಸಭೆಯಲ್ಲೇ ಮಂಡನೆ ಆಗ್ಯದಂತ ಅಜೂಮ್ ಮಾಡ್ಕೊಳ್ಳೋಣ. ಆರೋಪ ಸರಿ ಇದೆ ಅಂತ ಗೊತ್ತಾದ್ರೆ ಏನಾಗುತ್ತೆ ಅಂತಂದರೆ ಮತಗಣನೆಗೆ ಅಥವಾ ಮತ ಚಲಾವಣೆ ಮಾಡಲಾಗ್ತತೆ. ಈ ಮತಲ್ಲಿ ಏನಾಗ್ತತೆ ಅಂತಂದರೆ ಎರಡು ಕಂಡೀಷನ್ ನಾವು ನೆನ್ಪಿಟ್ಕೋಬೇಕಾಗತ್ತೆ. ಎರಡು ಕಂಡೀಷನ್ ಏನದಪ್ಪ ಅಂತಂದರೆ, ಒಂದು, ಸದನದಲ್ಲಿ ಐವತ್ತು ಪರ್ಸೆಂಟ್ ಸದಸ್ಯರು ಹಾಜರಿರ್ಬೇಕು, ಸದಸ್ಯರು ಹಾಜರಿರಬೇಕು. ಎರಡನೇದೇನಪ್ಪ ಅಂತಂದರೆ ಹಾಜರಿರುವ ಮತ್ತು ಮತ ಚಲಾವಣೆ ಎಷ್ಟಿರ್ಬೇಕಂದ್ರೆ ಎರಡು by two two by three majority ಇಲ್ಲಿ ಮತ ಚಲಾವಣೆ ಆಗಬೇಕು. ಈ ಮತ ಚಲಾವಣೆಯಲ್ಲಿ ಏನಾದರೂ ಬಹುಮತ ಸಾಬೀತಾದರೆ ಅದನ್ನೇನು ಮಾಡ್ತಾರೆ ಅಂದರೆ ರಾಜ್ಯಸಭೆಗೆ ಕಳಿಸ್ತಾರೆ. ರಾಜ್ಯಸಭೆಯಲ್ಲಿ ಈ ರೀತಿ ಸಮಿತಿ ಅದು ಏನಿರಂಗಿಲ್ಲ, ರಾಜ್ಯಸಭೆ ಮತ್ತೆ ಸೇಮ್ ಬಹುಮತನ ಮತ ಚಲಾವಣೆಗೆ ಮಾಡ್ತಾರೆ. ಬಹುಮತ ಆಗಿ ಸಾಬೀತಾದರೆ, ಇಲ್ಲಿನೂ ಬಹುಮತ ಸಾಬೀತಾದರೆ ಓಕೆ, ಡೈರೆಕ್ಟಾಗಿ ರಾಷ್ಟ್ರಪತಿಗಳಿಗೆ ವರದಿಯನ್ನು ಕಳಿಸ್ತಾರೆ. ರಾಷ್ಟ್ರಪತಿ ಏನು ಮಾಡ್ತಾರೆ ಅಂತಂದರೆ ಸಿ ಸಿನ ವಜಾ ಮಾಡ್ತಾರೆ. ಇದೇ ಪ್ರಕ್ರಿಯೆ ನಾವು ಯಾವುದರಿಂದ ನಾವು ಈ ಪ್ರಕ್ರಿಯೆನ ಯಾವುದರಿಂದ ನಾವು ಪಡೆದುಕೊಂಡಿವೆ ಅಂತಂದರೆ, ಇದೇ ಪ್ರಕ್ರಿಯೆಯಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಹಾಗೂ ಹೈಕೋರ್ಟ್ ನ್ಯಾಯಮೂರ್ತಿಗಳದ್ದು ನ್ಯಾಯಮೂರ್ತಿಗಳು ಇದೇ ರೀತಿ ಅವ್ರನ್ನು ವಜಾ ಆಗ್ತಾರೆ. ಹೈಕೋರ್ಟ್ ನ್ಯಾಯ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಇದೇ ರೀತಿ ವಜಾ ಆಗ್ತಾರೆ. ಈ ಪ್ರೊಸೆಸ್ನಿಂದ ನಾವು ಇದನ್ನು ಮುಖ್ಯ ಚುನಾವಣಾ ಆಯುಕ್ತರನ್ನು ನಾವು ವಾಗ್ದಂಡನೆಗೆ ಗುರಿಪಡಿಸ್ತಾ ಇದ್ದೀವಿ. ಹೌದಾ? ನೆಕ್ಸ್ಟ್, ಕೇಂದ್ರ ಸರ್ಕಾರದ ಸಾಲ ಹೆಚ್ಚಳ. ಇತ್ತೀಚೆಗೆ ಏನಾಯಿತು, ಕೇಂದ್ರ ಸರ್ಕಾರದಲ್ಲಿ ನಮ್ಮದು ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸರ್ಕಾರದ ಸಾಲದ ಬಗ್ಗೆ ವರದಿಯನ್ನು ಮಂಡನೆ ಮಾಡಿದಲ್ಲಿ ಲೋಕಸಭೆಯಲ್ಲಿ. ನೋಡಿ, ಎರಡು ಸಾವಿರದ ಹದಿನೈದು ಮತ್ತು ಹದಿನಾರರಲ್ಲಿ ಎಪ್ಪತ್ತು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಸಾಲ ಇತ್ತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎರಡು ನೂರು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿಗೆ ಸಾಲ ಹೆಚ್ಚಳ ಆಗತ್ತೆ. ಹಾಗಾದರೆ ಸಾಲದ ಮೂಲಗಳು ಏನಪ್ಪ, ಸರ್ಕಾರದ್ದು ಸಾಲ ಮೂಲಗಳು ಏನೇನದಾವೆ ಅಂತಂದರೆ, ಸಾಲ ಮೂಲಗಳು ಏನದಾವೆ? ಒಂದು ಆಂತರಿಕ ಸಾಲ, ಒಂದು ಆಂತರಿಕ ಸಾಲ, ಇನ್ನೊಂದು ಬಾಹ್ಯ ಸಾಲ, ಇನ್ನೊಂದು ಇತರೆ ಹೊಣೆಗಾರಿಕೆಗಳು, ಇತರೆ ಇತರೆ ಹೊಣೆಗಾರಿಕೆಗಳು. ಸೊ ಆಂತರಿಕ ಏನಿರ್ತೈತೆ ಅಂದರೆ ಟಿ ಬಿಲ್ ಇರ್ಬೋದು ಅಥವಾ ಜಿ ಸೆಕ್ ಇರ್ಬೋದು. ಬಾಹ್ಯ ಏನಂತಂದರೆ I M ಎಫ್ನಿಂದ ಸಾಲ ಇರ್ಬೋದು ಅಥವಾ ಎ ಡಿ ಬಿಯಿಂದ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದನೂ ಸಾಲ ಇರ್ಬೋದು. ಇತರ ಹೊಣೆಗಾರಿಕೆ ಅಂದರೆ ಸೆ ಪೆನ್ಷನ್ ಸ್ಕೀಮ್ ಇರ್ಬೋದು, ಸೇವಿಂಗ್ ಸ್ಕೀಮ್ ಇರ್ಬೋದು, ಅಲ್ಲಿಂದನೂ ಸಾಲ ಪಡಿತಾ ಇದೆ. ಇದಕ್ಕೆ ಸಾಲ ಮೂಲಗಳು ಅಂತ ಹೇಳ್ತಾರೆ. ಹಾಗಾದರೆ ರಾಜ್ಯ ಸರ್ಕಾರಗಳನ್ನು ಅತ್ಯಂತ ಸಾಲ ಹೊಂದೈತೆ. ತಮಿಳುನಾಡು ನೋಡ್ರಿ ನೈನ್ ಪಾಯಿಂಟ್ ಫೈವ್ ಫೈವ್ ಲಕ್ಷ ಕೋಟಿಗಳು, ಉತ್ತರ ಪ್ರದೇಶ ಎಂಟು ಪಾಯಿಂಟ್ ಐದು ಏಳು ಕೋಟಿಗಳು ಲಕ್ಷ ಕೋಟಿಗಳು, Maharashtra eight point one two, Karnataka ನೋಡ್ರಿ ನಾಲ್ಕನೇ ಸ್ಥಾನದಲ್ಲಿ ಐತೆ. ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿ ಐತೆ. ಈ ನಂಬರ್ ನೆನಪಿಟ್ಕೊಂಡ್ರೆ ಸೆವೆನ್ ಪಾಯಿಂಟ್ ಟೂ ಫೈವ್ ನಾಲ್ಕನೇ ಸ್ಥಾನದಲ್ಲಿ ಇದೆ ಲಕ್ಷ ಕೋಟಿ. ಹಾಗಾದರೆ ಇದಕ್ಕೆ ಕಾರಣಗಳು ಏನಿರ್ಬೋದು? ಹೌದು, ಏನದಪ್ಪ ಅಂದರೆ ವಿತ್ತೀಯ ಕೊರತೆ ಸತತವಾಗಿ ಹೆಚ್ಚಾಗ್ತಾ ಇದೆ. ವಿತ್ತೀಯ ಕೊರತೆ ಅಂದರೆ ಅಂದರೆ ಫಿಸ್ಕಲ್ ಡಿಫಿಸಿಟ್ ಸತತವಾಗಿ ಹೆಚ್ಚಳವಾಗ್ತಾ ಇದೆ. ಹೌದಾ? ಇನ್ನೊಂದು ಏನು ಕಾರಣಪ್ಪ ಅಂತಂದರೆ ಕಂದಾಯ ವೆಚ್ಚ ಹೆಚ್ಚಾಗ್ತಿದೆ. ಕಂದಾಯ ವೆಚ್ಚ ಹೆಚ್ಚಾಗಿದ್ರೆ ಏನಂತ ಆಟೋಮೆಟಿಕ್ಲಿ ನಮ್ಮದು ಸಾಲ ಹೆಚ್ಚಾಗ್ತದೆ. ಜೊತೆಗೆ ನಮ್ಮದು ಸಬ್ಸಿಡಿಗಳು ಅವೈಜ್ಞಾನಿಕವಾಗಿದೆ, ಅವೈಜ್ಞಾನಿಕ ಅದಾವ. ಹೌದಾ? ಈ ಪ್ರಮುಖ ಕಾರಣಗಳಿಂದಾಗಿ ಕೇಂದ್ರ ಸರ್ಕಾರದ ಸಾಲ ಹೆಚ್ಚಾಗ್ತದೆ. ಏನು ಕ್ರಮಗಳು ಕೈಗೊಳ್ಬೋದು ಈ ಸಾಲವನ್ನು ಕಡಿಮೆ ಮಾಡೋಕ್ಕೆ ಅಂದರೆ, ಮೊದಲನೇದಾಗಿ ಡೆಪ್ಟ್ to D G D P ratio, debt to G D P ರೇಷಿಯೋನ ಕಡಿಮೆ. ಹಾಗಾದರೆ ಈ ಡೆಪ್ಟ್ to G D P ratio ಅಂದರೆ ಏನು? ಹಾಗಾದರೆ ಡೆಪ್ಟ್ to G D P ratio ಅಂದರೆ ಏನಪ್ಪ ಅಂದರೆ, ನಾವು ತೆಗೆದುಕೊಳ್ಳುವಂಥ ಸಾಲ ನಮ್ಮ ಜಿ ಡಿ ಪಿ ಅಥವಾ ನಮ್ಮ ಆರ್ಥಿಕ ಅಭಿವೃದ್ಧಿಯಿಂದ ಎಷ್ಟು ಮರುಪಾವತಿ ಮರುಪಾವತಿ ಮಾಡ್ಬೋದು ಅಂತ ಸಾಮರ್ಥ್ಯವನ್ನು ತಿಳಿಸ್ತತೆ.
ಮರುಪಾವತಿ ಸಾಮರ್ಥ್ಯವನ್ನು ತಿಳಿಸ್ತತೆ. ಓಕೆ, ಈಗ ಎಕ್ಸಾಂಪಲ್, ಯಾರಿಗೋ ಒಬ್ಬರಿಗೆ ಏಳು ಲಕ್ಷ ಏಳು ಲಕ್ಷ ಸ್ಯಾಲ್ರಿ ಅದ ಅಂತ ತಿಳ್ಕೊರಿ, ಹೌದಾ? ಅವನು ಏಳು ಲಕ್ಷ ಸಾಲ ಇದ್ರೆ ಒಂದು ವರ್ಷಕ್ಕೆ ಎಷ್ಟಾಯಿತು? ಇಪ್ಪತ್ನಾಲ್ಕು ಲಕ್ಷ ಸ್ಯಾಲ್ರಿ ಆಯಿತು, ಎಕ್ಸ್ಕ್ಲೂಡಿಂಗ್ ಟ್ಯಾಕ್ಸಸ್, ಎಲ್ಲ ಟ್ಯಾಕ್ಸಸ್ ಬಿಟ್ಟು ಅವನಿಗೆ ಏಳು ಲಕ್ಷ ಸ್ಯಾಲ್ರಿ ಅದ ತಿಂಗಳ ಅಂದರೆ ಅವನು ವರ್ಷಿಗೆ ನಲವತ್ತೆಂಟು ಲಕ್ಷ ಸಾಲ ಮಾಡಿದರೆ ಅದು ತೀರ್ಸೋಕ್ಕಾಗುತ್ತಾ? ಅದ ಸಾಲ ಮತ್ತು ಅವನದು ಜಿ ಡಿ ಪಿ ಅಂದರೆ ಆದಾಯ, ಅದ ಆ ಸಾಲಕ್ಕೆ ಮತ್ತು ಜಿ ಡಿ ಪಿ ರೇಷಿಯೋಗೆ ಯಾವಾಗಲೂ ಕಡಿಮೆ ಇರಬೇಕು. ಹಂಗಂದ್ರೆ ಮಾತ್ರ ಮರುಪಾವತಿ ಸಾಮರ್ಥ್ಯ ಜಾಸ್ತಿ ಇರುತ್ತೆ, ಹೌದಾ? ಎರಡು ಲಕ್ಷ ಸ್ಯಾಲ್ರಿ ಐತಿ, ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ ಸ್ಯಾಲ್ರಿ ಐತಿ, ಆದರೆ ಇವನು ಒಂದು ಲಕ್ಷ ಒಂದು ವರ್ಷಕ್ಕೆ ನಲವತ್ತೆಂಟು ಲಕ್ಷ ಸ್ಯಾ ಸಾಲ ಮಾಡ್ತಾ ಇದ್ದಾನಂದರೆ ಅವ್ರ ಮರುಪಾವತಿ ಸಾಮರ್ಥ್ಯ ಕಡಿಮೆನೇ ಆದಂಗಿಲ್ಲ. ಅದನ್ನು ಈ ಒಂದು ದೇಶದ ಸಾಲ ಮರುಪಾವತಿ ವ್ಯವಸ್ಥೆ ಅಥವಾ ಆರ್ಥಿಕ ಶಕ್ತಿಯನ್ನು ಡೆಪ್ಟ್ ಟು ಜಿ ಡಿ ಪಿ ರೇಷಿಯೋದಿಂದ ನಾವು ತಿಳ್ಕೊಬೋದಾಗಿದೆ. ಈ ಡೆಪ್ಟ್ to G D P ratio ಯಾವಾಗಲೂ ಐವತ್ತು ಪರ್ಸೆಂಟ್ಗಿಂತ ಕಡಿಮೆ ಇರಬೇಕು. ಹಂಗಂದ್ರೆ ಮಾತ್ರ ನಮ್ಮ ಮರುಪಾವತಿ ಸಾಮರ್ಥ್ಯ ಹೆಚ್ಚದ ಅಂತ ಅರ್ಥ. ಓಕೆನಾ? ದೇಶದ ಆರ್ಥಿಕ ಆರೋಗ್ಯವನ್ನು ತಿಳಿಸ್ತದೆ ಅದು. ಅದನ್ನು ಯಾವಾಗಲೂ ಕಡಿಮೆ ಇರಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ದೀರ್ಘಾವಧಿ ಬಾಂಡ್ಸನ್ನು ನೀಡಬೇಕು ನೀಡಬೇಕು. ಅದರಿಂದ ಏನಾಗುತ್ತೆ ಅಂದರೆ ಹೆಚ್ಚಿನ ಅವಧಿವರೆಗಿದ್ದರೆ ಸಾಲ ಸ ಮರುಪಾವತಿ ವ್ಯವಸ್ಥೆನ ಚೆನ್ನಾಗಿರ್ತತೆ. ನೆಕ್ಸ್ಟ್ ತೆರಿಗೆ ಸಂಪನ್ಮೂಲವನ್ನು ಹೆಚ್ಚಳ ಮಾಡಬೇಕು. ತೆರಿಗೆ ವ್ಯಾಪ್ತಿ ಇರ್ಬೋದು ಅಥವಾ ಸಂಗ್ರಹ ಹೆಚ್ಚಳ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಏನದಪ್ಪ ಅಂತಂದರೆ ಸಬ್ಸಿಡಿಯನ್ನು ವೈಜ್ಞಾನೀಕರಣಗೊಳಿಸ್ಬೇಕು. ಸಬ್ಸಿಡಿ ವೈಜ್ಞಾನೀಕರಣಗೊಳಿಸ್ಬೇಕು. ಸಬ್ಸಿಡಿಯನ್ನು ವೈಜ್ಞಾನಿಕಗೊಳಿಸ್ಬೇಕು. ಅದರಿಂದ ಎಲ್ಲೆಲ್ಲಿ ಲೋಪ ಆಗ್ತದೆ ಸಬ್ಸಿಡಿ ನೀಡೋದ್ರಲ್ಲಿ ಅದನ್ನು ಕಡಿಮೆ ಮಾಡ್ಕೊಂತ ಹೋದರೆ ನಮಗೆ ಆರ್ಥಿಕ ಸದೃಢತೆ ಸಾಧ್ಯ ಆಗ್ತದೆ. ನೆಕ್ಸ್ಟ್, ಹೌದಾ? Next India and Eurasian Economic Union sign free trade agreement. ಈ ಜೊತೆಗೆ ವ್ಯಾಪಾರ ಒಪ್ಪಂದ. ಓಕೆನಾ? ಏನದಪ್ಪ ಅಂತಂದರೆ ಎಬೌಟ್ ಎ ಅಂತಂದರೆ ಇಲ್ಲಿ ಈ ಸ್ಲೈಡಲ್ಲಿ ನೋಡೋಣ ಅಂತ. ಇಲ್ಲಿ ನೋಡಿ, ಯುರೇಷಿಯನ್ ಎಕನಾಮಿಕ್ ಯೂನಿಯನ್ ಇದನ್ನು ಯಾವಾಗ ಸ್ಥಾಪನೆ ಮಾಡಿದರು ಅಂತಂದರೆ ಎರಡು ಸಾವಿರ ಹದಿನೈದರಲ್ಲಿ ಬೆಲಾರಸ್, ಕಜಕಿಸ್ತಾನ್ ಮತ್ತು ಕಜಕಿಸ್ತಾನ್ ಮತ್ತು ರಷ್ಯಾ ಈ ಮೂರು ದೇಶಗಳು ಬೆಲಾರಸ್ಸಲ್ಲಿ ಹೆಡ್ ಕ್ವಾರ್ಟರ್ಸ್ ಮಾಡಿ, ಹೆಡ್ ಕ್ವಾರ್ಟರ್ಸ್ ಎಲ್ಲೈತೆ? ಬೆಲಾರಸ್ಸಲ್ಲಿ ಐತೆ, ಹೌದಾ? ಇದನ್ನು ಮಾಡಿದ ಜೊತೆಗೆ ಏನಾಯಿತು, ಅರ್ಮೇನಿಯಾ ಮತ್ತು ಕಿರ್ಗಿಸ್ತಾನ್ ಇಲ್ಲಿ ಈ ಸಂಘಟನೆಗೆ ಸೇರಿಕೊಂಡು ಇದೊಂದು ಪ್ರಮುಖ ಆರ್ಥಿಕ ಸಂಘಟನೆಯಾಗಿದೆ ನೋಡಿ. ಪ್ರಮುಖ ಆರ್ಥಿಕ ಸಂಘಟನೆ, ಇದೊಂದು ಪ್ರಮುಖ ಆರ್ಥಿಕ ಸಂಘಟನೆ. ಈ ಮೊದಲಿಗೆ ಇವೆ ಇವೆಲ್ಲನೂ ಸೋವಿಯತ್ ಒಕ್ಕೂಟ ರಾಷ್ಟ್ರಗಳೇ. ತೊಂಬತ್ತೆರಡರ ನಂತರ ಇವೆಲ್ಲ ರಾಷ್ಟ್ರಗಳು ಬೇರೆ ಬೇರೆ ಆದಮೇಲೆ ಬೇರೆ ಬೇರೆ ರಾಷ್ಟ್ರಗಳಂತ ಆದವು. ತೊಂಬತ್ತೆರಡಕ್ಕಿಂತ ಮೊದಲು ಇವೆಲ್ಲ ಸೋವಿಯತ್ ಒಕ್ಕೂಟ ರಾಷ್ಟ್ರಗಳೇ ಆಗಿದ್ದು. ಈಗ ಏನು ಮಾಡ್ಯಾರೆ, ಯುರೇಷಿಯನ್ ಎಕನಾಮಿಕ್ ಯೂನಿಟ್ ಅಂತೇಳಿ ಯೂನಿಯನ್ ಅಂತೇಳಿ ಮಾಡ್ಕೊಂಡ್ರೆ ಇದೊಂದು ಆರ್ಥಿಕ ಸಂಘಟನೆ. ಈ ದೇಶಗಳೊಂದಿಗೆ ಏನು ಮಾಡುತ್ತೆ ಭಾರತ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಂಡು, ಉಚಿತ ಫ್ರೀ ಟ್ರೇಡ್ ಅಗ್ರಿಮೆಂಟ್, ಉಚಿತ ವ್ಯಾಪಾರ ಒಪ್ಪಂದವನ್ನು ಮಾಡ್ಕೊಂಡೈತೆ. ಇದರಿಂದ ಏನು ಬೆನಿಫಿಟ್ ಅದಪ್ಪ ಅಂತಂದರೆ, ಒಂದನೇದು ಮಧ್ಯ ಏಷ್ಯಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಆರಂಭ ಆಗ್ತತೆ.
ವ್ಯಾಪಾರ ಒಂದು. ಎರಡನೇದು ಏನಪ್ಪ ಅಂದರೆ ಇಲ್ಲಿ ನೈಸರ್ಗಿಕ ಅನಿಲ, ಈ ಪ್ರದೇಶದಲ್ಲಿ ನೈಸರ್ಗಿಕ ಅನಿಲ ಅತಿ ಹೆಚ್ಚು ದೊರೀತದೆ. ಹಂಗಂದ್ರೆ ಏನಾಯಿತು? ಇಂಧನ ಭದ್ರತೆ ಸಾಧ್ಯ ಆಯಿತು. ಭಾರತಕ್ಕೆ ಅತಿ ಹೆಚ್ಚು ನಾವು ತೈಲ ಇರ್ಬೋದು, ನೈಸರ್ಗಿಕ ಅನಿಲ ಆಮದು ಮಾಡ್ಕೊತಾ ಇದ್ದೀವಿ. ಈ ದೇಶಗಳೊಂದಿಗೆ ನಾವು ಒಪ್ಪಂದ ಮಾಡಿಕೊಂಡ್ರೆ ನಮಗೆ ನೈಸರ್ಗಿಕ ಅನಿಲ ಅತಿ ಹೆಚ್ಚು ದೊರೀತತೆ, ನಮ್ಮ ದೇಶದ ಇಂಧನ ಭದ್ರತೆ ಸಾಧ್ಯ ಆಗ್ತತೆ. ನೆಕ್ಸ್ಟ್ ನಮಗೆ ರಫ್ತು ಮಾರುಕಟ್ಟೆ ದೊರಕಿತ್ತು. ನೋಡ್ರಿ, ಅಮೇರಿಕ ಏನು ಮಾಡಿತ್ತು, ನಮ್ಮ ಮೇಲೆ ಟ್ಯಾರಿಫ್ ಏರಿ ಹಾಕಿತ್ತು. ಅದರಿಂದ ಏನಾಗ್ತದೆ, ನಮ್ಮದು ಅದ್ರ ಜೊತೆಗೆ ವ್ಯಾಪಾರ ವ್ಯಾಪ ಅವ್ಯವಸ್ಥೆ ಆಗ್ತಾಯಿದ್ರೆ. ನಾವು ಈ ರೀತಿ ಬೇರೆ ಬೇರೆ ದೇಶಗಳೊಂದಿಗೆ ಉಚಿತ ವ್ಯಾಪಾರ ಒಪ್ಪಂದ ಮಾಡ್ಕೊಂಡ್ರೆ ನಮ್ಮ ರಫ್ತು ವೈವಿಧ್ಯತೆ ಆಗ್ತತೆ. ಅಂದರೆ ಬೇರೆ ಬೇರೆ ದೇಶಗಳೊಂದಿಗೆ ಹೆಚ್ಚಿನ ರಫ್ತು ವೈವಿಧ್ಯ ಆಗೋದ್ರಿಂದ ಯಾವುದೇ ರೀತಿಯ ಆರ್ಥಿಕ ಸಂಕಷ್ಟ ಉಂ ಉಂಟಾಗೋದು ಕಡಿಮೆ ಆಗ್ತತೆ. ಜೊತೆಗೆ ನಮ್ಮ ದೇಶದ ಎಮ್ ಎಸ್ ಎಮ್ ಇ ಏನದಾವ ಅಂತಂದರೆ ಅವುಗಳ ಉತ್ಪಾದನೆ ಹೆಚ್ಚೈತೆ. ಸೊ ಈ ದೇಶಗಳಿಗೆ ನಾವು ರಫ್ತನ್ನು ಹೆಚ್ಚು ಮಾಡ್ಬೋದು, ಹೌದಾ? ಈ ಒಪ್ಪಂದ ನಮಗೆ ವ್ಯಾಪಾರ ವೈವಿಧ್ಯೀಕರಣಕ್ಕೆ ಸಾಧ್ಯ ಆಗ್ತತೆ, ನೈಸರ್ಗಿಕ ಅನಿಲಕ್ಕನ್ನು ದೊರೆಯೋಕ್ಕೆ ಸಾಧ್ಯ ಆಗ್ತತೆ. ನೆಕ್ಸ್ಟ್ ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್, ಓಕೆನಾ? ನೋಡಿ, ಮೆದುಳು ಮತ್ತು ಕಂಪ್ಯೂಟರ್ ಸಂಯೋಜನೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೆದುಳು ಕಂಪ್ಯೂಟರ್ ಸಂಯೋಜನೆ, ಓಕೆ, ಮೆದುಳು ಕಂಪ್ಯೂಟರ್ ಸಂಯೋಜನೆ. ನೋಡ್ರಿ, ಮೋಟರ್ ಕಂಟ್ರೋಲ್ ಅಂದರೆ ನಮ್ಮದು, ನಾವೇನು ಮಾಡ್ತಾ ಇದೀವಲ್ಲ ಅದು. ನೋಡಿ, ನಾವು ಚೆಸ್ ಆಡಬೇಕಾದ್ರೆ ಚೆಸ್ ಮೂವ್ ನೆಕ್ಸ್ಟ್ ಮೂವ್ ಮಾಡಬೇಕಾದ್ರೆ ಮೊದಲು ನಾವು ಯೋಚನೆ ಮಾಡ್ತೀವಿ, ಹೌದಾ? ಮೊದಲು ನಾವು ಯೋಚನೆ ಮಾಡ್ತೀವಿ. ನೆಕ್ಸ್ಟ್ ಏನು ಮಾಡ್ತೀವಿ, ಕೈ ಚಲನೆ ಮಾಡಿ ಚಲನೆ ಮಾಡಿ ನೆಕ್ಸ್ಟ್ ಏನು ಮಾಡ್ತೀವಿ, ಕಾಯಿಯನ್ನು ಇಡ್ತೀವಿ, ಹೌದಾ? ಕೈ ಚಲನೆ ಮಾಡಿ ನೆಕ್ಸ್ಟ್ ಆನೆ ಇರ್ಬೋದು, ಒಂಟೆ ಇರ್ಬೋದು, ಅಥವಾ ಕುದುರೆ ಅದನ್ನು ಚಲನೆ ಮಾಡಿ ನಾವು ಈ ರೀತಿ ಇಡ್ತೀವಿ. ಆದರೆ ಬ್ರೈನ್ ಕಂಪ್ಯೂಟರ್ ಕಂಟ್ರೋಲ್ ಏನಾಗುತ್ತೆ ಅಂತಂದರೆ ನಾವು ಯೋಚನೆಯನ್ನು ಮಾಡ್ತೀವಿ. ಓಕೆ, ನಾವು ಯೋಚನೆಯನ್ನು ಮಾಡ್ತೀವಿ, ನೆಕ್ಸ್ಟ್ ಮೂವ್ ಯಾವ್ದಿರಬೇಕು ಅಂತ. ಇಲ್ಲೇನಾಗ್ತತೆ ಅಂತಂದರೆ ಯೋಚನೆ ಕೈ ಚಲನೆ ಇರೋದಿಲ್ಲ, ಕೈ ಚಲನೆ ಇರುವುದಿಲ್ಲ, ಕೈ ಚಲನೆ ಇರುವುದಿಲ್ಲ. ಆದರೆ ಡೈರೆಕ್ಟಾಗಿ ಕಾಯಿಯನ್ನು ಮೂವ್ ಮಾಡ್ತೀವಿ. ಓಕೆ, ಕಾಯಿಯನ್ನು ಮೂವ್ ಮಾಡ್ತೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂತಂದರೆ ಎಲಾನ್ ಮಸ್ಕ್ದು ನ್ಯೂರೋಲಿಂಕ್ ಅಂತಂದು ಐತೆ, ನ್ಯೂರಾಲ್ ನ್ಯೂರೋಲಿಂಕ್, ಹೌದಾ? ಇದೇನು ಮಾಡತ್ತೆ, ಒಬ್ಬ ಹುಡುಗ ಏನು ಮಾಡಾನೆ, ಯೂತ್ ಏನು ಮಾಡ್ಯಾನೆ, ಯಾವುದೇ ಕೈ ಸಹಾಯ ಮೂವ್ಮೆಂಟ್ ಅಂದೆಲ್ಲ ಬಾಡಿ ಆಕ್ಸಿಡೆಂಟ್ ಆಗಿ ಎಲ್ಲ ಹೋಗಿರ್ತೈತೆ. ಅವನೇನು ಮಾಡ್ಯಾನ, ತನ್ನ ಯೋಚನೆಯಿಂದ ಮಾಡ್ಕೆ ಚೆಸ್ಸನ್ನು ಆಟ ಆಡಾನೆ. ಇದು ಬ್ರೈನ್ ಕಂಪ್ಯೂಟರ್ ಕಂಟ್ರೋಲಿಂದನೇ ಸಾಧ್ಯ ಆಗಿರೋದು. ನೆಕ್ಸ್ಟ್, ಹಾಗಾದರೆ ಇದ್ರ ವಿಧಗಳು ಏನದಾವಪ್ಪ ಅಂದರೆ ಇದರಲ್ಲಿ ಎರಡು ವಿಧ ಅದಾವೆ. ಒಂದನೇದು ಸಾಧನ ಇಲ್ಲಾರ್ದೆ, ಸಾಧನ ಅಳವಡಿಕೆ ಇಲ್ಲಾರ್ದೆ. ಎರಡನೇದು ಸಾಧನ ಅಳವಡಿಕೆ.
ಓಕೆ, ಸಾಧನ ಇಲ್ಲಾರ್ದಂಗೆ ನ್ಯೂರೋಲಿಂಕ್ ಡೈರೆಕ್ಟಾಗಿ ಕಂಪ್ಯೂಟ್ರಲ್ಲಿ ಚಿಪ್ಪನ್ನು ಇಡ್ತಾರೆ, ಯಾವುದೇ ಸಾಧನಗಳೆಲ್ಲ ಬರುತ್ತೆ, ಯೋಚನೆ ಮೂಲಕ ನೀನು ಆಟ ಆಡ್ಬೋದು. ಇನ್ನೊಂದು ಏನಪ್ಪ ಅಂದರೆ ಸಾಧನ ಅಳವಡಿಕೆ ಅಂತಂದರೆ ನಿನ್ನ ಬ್ರೈನ್ ಹೊರಗಡೆ ಸಾಧನ ಇಟ್ಟಿರ್ತಾರೆ, ಕಿವಿ ಇರ್ಬೋದು ಅಥವಾ ನೆಕ್ ಇರ್ಬೋದು ಅಥವಾ ಆರ್ಮರ್ಸಿಗೆ ಇರ್ಬೋದು, ನೀವು ಅದನ್ನ ಸಾಧನವನ್ನು ಅಳವಡಿಕೆ ಮಾಡಿರ್ತಾರೆ. ಆದ್ದರಿಂದ ನಾನು ಬ್ರೈನ್ ಕಂಟ್ರೋಲ್ನ ಮಾಡಬಹುದು. ಓಕೆನಾ? ಅದು ಎರಡು ವಿಧ ಇದರಲ್ಲಿ ಅದಾವೆ. ಅನ್ವಯಗಳೇನದಾವಪ್ಪ ಅಂದರೆ ಒಂದು ಬರವಣಿಗೆಗೆ ಸಹಾಯ ಆಗ್ತತೆ, ಬರವಣಿಗೆ ಸಹಾಯ ಆಗ್ತತೆ. ಎರಡನೇದು ಮಾತನಾಡಲು ಸಹಾಯ ಆಗ್ತತೆ. ಇನ್ನೊಂದು ಗೇಮಿಂಗ್ಗೆ ಸಹಾಯ ಆಗುತ್ತೆ, ಗೇಮಿಂಗ್ಗೆ ಸಹಾಯ ಆಗ್ತದೆ. ಹಲವಾರು ಅನ್ವಯಗಳು ಮುಂದೆ ಬರ್ತಾ ಇದ್ದಾವೆ. ಮೆದುಳು ಏನೇನು ಮಾಡ್ಬೋದು, ಎಲ್ಲ ಕಾರ್ಯಗಳನ್ನು ನಿರ್ವಹಿಸ್ಬೋದಾಗಿದೆ. ಹಾಗಾದರೆ ಇದರಿಂದ ಏನು ಸಮಸ್ಯೆಗಳದಾವೆ ಅಂತಂದರೆ, ಒಂದನೇದು ರೋಗಿಗೆ ವ್ಯತಿರಿಕ್ತ ಪರಿಣಾಮ ಉಂಟಾಗ್ಬೋದು, ರೋಗಿಯ ವ್ಯತಿರಿಕ್ತ ಪರಿಣಾಮ ಉಂಟಾಗ್ಬೋದು. ಎರಡನೇದೇನಪ್ಪ ಅಂದ್ರೆ ನರವ್ಯೂಹದ ಮೇಲೆ ಪ್ರಭಾವ ಬೀರ್ಬೋದು, ವ್ಯತಿರಿಕ್ತ ಪ್ರಭಾವ ಬೀರ್ಬೋದು. ನೆಕ್ಸ್ಟ್ ಏನಾಗ್ಬೋದು ಅಂತಂದರೆ ನೈತಿಕ ಸಂಘರ್ಷ ಕಾರಣವಾಗ್ಬೋದು. ನೈತಿಕ ಯಾವುದೇ ಕಳ್ಳನಿಗೆ ಸಿಕ್ಕಿದ ಟೆಕ್ನಾಲಜಿ ಅಂದರೆ ಏನಾದ್ರು ದುರುಪಯೋಗ ಪಡಿಸ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಇರ್ತತೆ, ಹೌದಾ? ನೈತಿಕ ಸಂಘರ್ಷಕ್ಕೆ ಕಾರಣ. ಕೇವಲ ಉಳ್ಳವರಿಗೆ, ರಿಚ್ ಕಿಡ್ ಮಾತ್ರ ಇದನ್ನು ಬಳಸ್ಬೋದು, ಬಡವರಿಗೆ ಈ ಸೇವೆ ದೊರೆಯದೇ ಇರ್ಬೋದು, ಕೇವಲ ಶ್ರೀಮಂತರಿಗೆ ಮಾತ್ರ ಈ ಸೇವೆ ದೊರಿಬೋದು. ಇದರಿಂದ ವ್ಯತ್ಯಾಸಗಳು ಉಂಟಾಗ್ತವೆ. ಸೊ ಇದ್ರದ ಸಮಸ್ಯೆಗಳು ನಾವು ನೋಡಿದ್ವಿ. Next topic, global plastic treaty. ನಮ್ಗೆ ಯಾಕೆ ಬೇಕಿದು ಅಂತಂದ್ರೆ ಈ ಒಪ್ಪಂದ ಜಾಗತಿಕ ಪ್ಲಾಸ್ಟಿಕ್ ಒಪ್ಪಂದ, ಪ್ಲಾಸ್ಟಿಕ್ ಒಪ್ಪಂದ ಏಕೆ ಬೇಕು ಅಂತಂದರೆ ಪ್ರತಿ ವರ್ಷ ನಾವೇನು ಮಾಡ್ತಾ ಇದ್ದೀವಿ, ನಾಲ್ಕುನೂರ ಅರವತ್ತು ಮಿಲಿಯನ್ ಟನ್ ಪ್ಲಾಸ್ಟಿಕ್ ಉತ್ಪಾದನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೇವಲ ಒಂಬತ್ತರಿಂದ ಹತ್ತು ಪರ್ಸೆಂಟ್ ಮಾತ್ರ ಮರುಬಳಕೆ ಆಗ್ತಾ ಇದೆ, ಹೌದಾ? ಮರುಬಳಕೆ ಆಗ್ತಾ ಇದೆ. ಸೊ ಈ ಇಷ್ಟು ಪರ್ಸೆಂಟ್ ಕಡಿಮೆ ಮರುಬಳಕೆ ಇರೋದ್ರಿಂದ ನಮ್ಮ ಮೇಲೆ ಬಹಳ ವ್ಯತಿರಿಕ್ತ ಪರಿಣಾಮ, ಏನೇನು ಪರಿಣಾಮ ಅಂದ್ರೆ ಪರಿಸರಕ್ಕೆ ಹಾನಿ ಉಂಟಾಗ್ತಿದೆನಾ? ಒಂದನೇದಾಗಿ ಪರಿಸರಕ್ಕೆ ಹಾನಿ ಉಂಟಾಗ್ತಿದೆ, ಜೀವಿ ವೈವಿಧ್ಯತೆಗೆ ನಷ್ಟ ಉಂಟಾಗ್ತಿದೆನಾ? ಜೀವಿ ವೈವಿಧ್ಯತೆಗೆ ನಷ್ಟ ಉಂಟಾಗ್ತಿದೆನಾ? ಜೊತೆಗೆ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗ್ತಿದೆ, ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗ್ತಿದೆನಾ? ವಿವಿಧ ರೀತಿಯ ಮಾಲಿನ್ಯ ಉಂಟಾಗ್ತಿದೆ, ವಿವಿಧ ರೀತಿಯ ಮಾಲಿನ್ಯ ಉಂಟಾಗ್ತದೆ. ಈಗ ನೋಡಿ, ಮೈಕ್ರೋಬೀಡ್ಸ್ ಅಂತ ನಮ್ಮ ವಾಟರ್ ಬಾಟಲ್ ಇದಲ್ಲ, ಪ್ಲಾಸ್ಟಿಕ್ ವಾಟರ್ ಬಲ್ಲಿ ಮೈಕ್ರೋಬೀಡ್ಸ್ ಅಂತ ಇರ್ತದೆ, below five micro M M. ಅದನ್ನು ದಿನಾ ಪ್ಲಾಸ್ಟಿಕ್ ಬಳಸಿ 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 ದೇಹದಲ್ಲಿ ಮೈಕ್ರೋಬೀಡ್ಸ್ ಅಥವಾ ಪ್ಲಾಸ್ಟಿಕ್ ಸಂಗ್ರಹ ಹೆಚ್ಚಾಗೋ ಸಾಧ್ಯತೆ ಹೆಚ್ಚಾಗ್ತಿದೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಸೊ ಇವೆಲ್ಲನೂ ಆರೋಗ್ಯ ಸಮಸ್ಯೆಗೆ ಕಾರಣ ಆಗ್ತದೆ. ಯಾಕಿದು ಸುದ್ದಿಯಲ್ಲ, ಇದು ಗ್ಲೋಬಲ್ ಪ್ಲಾಸ್ಟಿಕ್ ಟ್ರೀಟಿ ಯಾಕೆ ಸುದ್ದಿಯಲ್ಲ ಐತೆ ಅಂದರೆ, ಯು ಎನ್ ಇದರು ಎರಡು ಸಾವಿರ ಇಪ್ಪತ್ತೆರಡರಿಂದ ಯುನೈಟೆಡ್ ನೇಷನ್ ಎನ್ವೈರ್ಮೆಂಟ್ ಏಜೆನ್ಸಿದವರು ಎರಡು ಸಾವಿರ ಇಪ್ಪತ್ತೆರಡರಿಂದ ನಾವು ಒಂದು ಜಾಗತಿಕ ಮಟ್ಟದ ಪ್ಲಾಸ್ಟಿಕ್ ಒಪ್ಪಂದ ಮಾಡ್ಕೋಬೇಕಂತ ಹೋರಾಟ ಮಾಡ್ತಾ ಅಥವಾ ಸಭೆಗಳನ್ನು ಕರಿತಾ ಇದ್ದಾರೆ. ಇತ್ತೀಚೆಗೆ ಏನಾಯಿತು, ಎರಡು ಸಾವಿರ ಇಪ್ಪತ್ತೈದರಲ್ಲಿ ಜಿನಿವಾದಲ್ಲಿ ಈ ಸಮ್ಮೇಳನ ನಡೀತು. ಆದರೆ ಇಲ್ಲಿ ಯಾವುದೇ ರೀತಿಯ ಒಪ್ಪಂದ ಆಗಲಿಲ್ಲ.
ಒಪ್ಪಂದ ವಿಫಲ ಆಯಿತು. ಯಾಕೆ ಒಪ್ಪಂದ ವಿಫಲ ಆಯಿತು ಅಂತಂದರೆ ಇಲ್ಲಿ ಎರಡು ರೀಸನ್ ಅದ. ಒಂದು, ಪ್ಲಾಸ್ಟಿಕ್ನ ಸಂಪೂರ್ಣ ಚಕ್ರವನ್ನು ಈ ಒಪ್ಪಂದದಲ್ಲಿ ಅಳವಡಿಸ್ಕೊಳ್ರಿ ಅಂತ. ಪ್ಲಾಸ್ಟಿಕ್ನ ಸಂಪೂರ್ಣ ಚಕ್ರ, ಪ್ಲಾಸ್ಟಿಕ್ನ ಸಂಪೂರ್ಣ ಚಕ್ರ ಅಂದರೆ ಉತ್ಪಾದನೆಯಿಂದ ಹಿಡಿದು ಪ್ಲಾಸ್ಟಿಕ್ನ ಮರುಬಳಕೆವರೆಗೆ ಏನು ಚಕ್ರ ಅದ ನೋಡಿ, ಆ ಸಂಪೂರ್ಣ ಚಕ್ರವನ್ನು ಈ ಒಪ್ಪಂದದಲ್ಲಿ ಸೇರಿಸಿ ಅಂತ ಕೆಲವು ರಾಷ್ಟ್ರಗಳು ಹೇಳಿದರೆ, ಇನ್ನೂ ಕೆಲವು ರಾಷ್ಟ್ರಗಳು ಏನು ಹೇಳ್ತಾ ಇದ್ದಾವೆ ಅಂತಂದರೆ ಕೇವಲ ಪ್ಲಾಸ್ಟಿಕ್ನ ತ್ಯಾಜ್ಯ ಪ್ಲಾಸ್ಟಿಕ್ನ ತ್ಯಾಜ್ಯ ಮರುಬಳಕೆ ಒಪ್ಪ ಮಾತ್ರ ಈ ಒಪ್ಪಂದದಲ್ಲಿ ಸೇರಿಸಿ ಅಂತ ಹೇಳ್ತಾ ಇದ್ದಾವೆ. ಓಕೆ, ಪ್ಲಾಸ್ಟಿಕ್ ತ್ಯಾಜ್ಯ ಮರುಬಳಕೆ ಒಪ್ಪಂದವನ್ನು ಮಾತ್ರ ಈ ಒಪ್ಪಂದದಲ್ಲಿ ಸೇರಿಸಬೇಕು ಅಂತ ಇನ್ನೂ ಕೆಲವು ರಾಷ್ಟ್ರಗಳು ಹೇಳ್ತಾ ಇದ್ದಾವೆ. ಆ ಒಂದು ಕಾರಣದಿಂದಾಗಿ ಈ ಒಪ್ಪಂದ ವಿಫಲ ಆಯ್ತು ಅಥವಾ ಒಪ್ಪಂದ ಯಾರಿಗೂ ಸಾಧ್ಯ, ಒಪ್ಪಂದಕ್ಕೆ ಬರೋಕ್ಕೆ ಯಾರಿಗೂ ಯಾವ ರಾಷ್ಟ್ರಕ್ಕೂ ಸಾಧ್ಯ ಆಗಿಲ್ಲ. ಜೊತೆಗೆ ಭಾರತದ ಏನು ಕ್ರಮಗಳದಾವ ಅಂತ, ಒಂದನೇದು ಭಾರತದಲ್ಲಿ ಭಾರತದಲ್ಲಿ ಏನದಪ್ಪ ಅಂತಂದರೆ ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ಐತೆ, ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ಐತೆ ಅಂತ. ಮೂವತ್ತು micro M M micro M M ಪ್ಲಾಸ್ಟಿಕ್ಕಿಂತ ಕಡಿಮೆ ಇರಬಾರ್ದು. ಇನ್ನೊಂದು ಏನಂತಾರೆ, ಪ್ಲಾಸ್ಟಿಕ್ ನಿಯಮಗಳನ್ನು ಪ್ಲಾಸ್ಟಿಕ್ ತ್ಯಾಜ್ಯ ಬಳಕೆ ನಿಯಮಗಳನ್ನು ಕೇಂದ್ರ ಸರ್ಕಾರ ಜಾರಿ ಮಾಡೈತೆ, ಹೌದಾ? ಭಾರತದಲ್ಲಿ ಈ ಪ್ಲಾಸ್ಟಿಕ್ ಕುರಿತ ಈ ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಹೌದಾ? Next, Atlantic meridional overturning circulation ಅಥವಾ ಅಟ್ಲಾಂಟಿಕ್ ಸಾಗರ ಪ್ರವಾಹ ಪ್ರವಾಹದ ಪರಿಚಲನೆ, ಅಟ್ಲಾಂಟಿಕ್ ಸಾಗರ ಪ್ರವಾಹದ ಪರಿಚಲನೆ ಅಂತ ಇದಕ್ಕೆ ಹೇಳ್ಬೋದು. ಆದರೆ ಇದ್ರ ಏನು ಅರ್ಥಪ್ಪ ಅಂತಂದರೆ, ಅಟ್ಲಾಂಟಿಕ್ ಮಹಾಸಾಗರದಲ್ಲಿರುವಂಥ ಸಾಗರ ಪ್ರವಾಹಗಳು ಜಾಗತಿಕ ಮಟ್ಟದಲ್ಲಿ ಜಾಗತಿಕ ಮಟ್ಟದಲ್ಲಿ ಉತ್ತರ ಧ್ರುವದಿಂದ ತಂಪು ಗಾ ತಂಪು ನೀರನ್ನು ದಕ್ಷಿಣ ಧ್ರುವಕ್ಕೆ ತಗೊಂಬಂದು ಅಥವಾ ದಕ್ಷಿಣ ಭಾಗಕ್ಕೆ ತಗೊಂಬಂದು ದಕ್ಷಿಣ ಭಾಗದ ಅಥವಾ ಉತ್ತರ ಭಾಗದಲ್ಲಿ ಉಷ್ಣ ಮತ್ತು ಬಿಸಿ ಇದು ಮಾಡಿ ಮತ್ತೆ ಎಲ್ಲಿ ಮಾಡ್ತೈತೆ, ಬಿಸಿ ಮತ್ತು ಈ ಬಿಸಿ ಮತ್ತು ತಂಪುನ ನೀರನ್ನು ಅಥವಾ ಪ್ರವಾಹವನ್ನು ಎಕ್ಸ್ಚೇಂಜ್ ಮಾಡ್ತತೆ, ಹೌದಾ? ಈ ರೀತಿಯಿಂದ ಏನಾಗ್ತತೆ, ಜಾಗತಿಕ ಹವಾಮಾನ ಅಥವಾ ಜಾಗತಿಕ ಹವಾಮಾನ ಪರಿಚಲನೆ ಮೇಲೆ ಪರಿಣಾಮ ಬೀರ್ತತೆ. ಜಾಗತಿಕ ಹವಾಮಾನ ಪರಿಚಲನೆ ಮೇಲೆ ಇದೊಂದು ಅಟ್ಲಾಂಟಿಕ್ ಸಾಗರದ ಪ್ರವಾಹ ವ್ಯವಸ್ಥೆ ಆಗಿದೆ. ಇದು ಪ್ರಾಮುಖ್ಯತೆ ಏನದಪ್ಪ ಅಂತಂದರೆ, ಇದ್ರ ಪ್ರಾಮುಖ್ಯತೆ ಏನದ ಅಂತಂದರೆ, ಒಂದನೇದು ಇದು ಜಾಗತಿಕ ಹವಾಮಾನದ ಮೇಲೆ ಪ್ರಭಾವ ಬೀರ್ತತೆ, ಜಾಗತಿಕ ಹವಾಮಾನ ಪ್ರಭಾವ ಬೀರ್ತತೆ. ಎರಡನೇದು ಏನಪ್ಪ ಅಂದರೆ ಮಾನ್ಸೂನ್ ಮೇಲೆ ಪ್ರಭಾವ ಬೀರ್ತತೆ. ಬೇರೆ ಬೇರೆ ದೇಶಗಳ ಭಾರತದ ಮೇಲೇನು ಮಾನ್ಸೂನ್ ಪ್ರಭಾವ ಬೀರ್ತತೆ. ಮೂರನೇದು ಏನಾಗುತ್ತೆ ಅಂತಂದರೆ ಸಮುದ್ರದ ಮಟ್ಟದ ಸಮುದ್ರ ಮಟ್ಟದ ಹೆಚ್ಚಳ ಅಥವಾ ಕಡಿಮೆಗೂ ಕಾರಣ ಆಗ್ತತೆ. ಇದ್ರದ್ದು ಪರಿಣಾಮ ಯಾಕೆ ಪ್ರಾಮುಖ್ಯತೆ ಐತೆ ಅಂತ. ಪರಿಣಾಮಗಳೇನದಾವ? ಓಕೆ, ಕಳೆದ ಹದಿನಾರು ನೂರು ವರ್ಷಗಳಲ್ಲಿ ಇದೇನೈತೆ ಅಮೋಕ್ ಅಥವಾ ಅಟ್ಲಾಂಟಿಕ್ ಮೆರಿಡಿಯಲ್ ಓವರ್ಟರ್ನ್ ಸರ್ಕ್ಯುಲೇಷನ್ ಏನಿದೆಯಲ್ಲ ಅತ್ಯಂತ ಕ್ಷೀಣವಾಗಿದೆ.
ಓಕೆ, ಸರ್ಕ್ಯುಲೇಷನ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಈ ಸರ್ಕ್ಯುಲೇಷನ್ ಕ್ಷೀಣವಾಗಿದ್ರಿಂದ ಏನು ಪ್ರಭಾವ ಆಗೈತೆ ಅಂತಂದರೆ, ಒಂದನೇದು ಉತ್ತರ ಯುರೋಪ್ನಲ್ಲಿ ಉತ್ತರ ಯುರೋಪ್ನಲ್ಲಿ ಟೆಂಪ್ರೇಚರ್ ಏನಾಗ್ತಾ ಇದೆ ಅಂತಂದರೆ ಕಡಿಮೆ ಆಗ್ತಾ ಇದೆ, ಟೆಂಪ್ರೇಚರ್ ಇಳಿಕೆ ಆಗ್ತಾ ಇದೆ. ಆಫ್ರಿಕಾದ ಸಹೇಲ್ ಭಾಗದಲ್ಲಿ ಆಫ್ರಿಕಾದ ಸಹೇಲ್ ಭಾಗದಲ್ಲಿ ಏನಾಗ್ತಾ ಇದೆ ಅಂತಂದರೆ ಬರಗಾಲ ಉಂಟಾಗ್ತಿದೆ. ಓಕೆ, ಸಮುದ್ರದ ಅಥವಾ ಸಾಗರ ಪ್ರದೇಶದ ಕಾರ್ಬನ್ ಶೇಖರಣೆ ಕಡಿಮೆ ಆಗ್ತಾ ಇದೆ. ಎಲ್ಲಿ ಅಂತಂದರೆ ಸಮುದ್ರದ ಸಾ ಕಡಿಮೆ ಆಗ್ತಾ ಇದೆ. ಜೊತೆಗೆ ಏನಾಗ್ತಿದೆ ಅಂತಂದರೆ ಸಮುದ್ರದಲ್ಲಿ ಪೋಷಕಾಂಶ ಕಡಿಮೆ ಆಗ್ತಾ ಇದೆ. ಪೋಷಕಾಂಶ ಪರಿಚಲನೆ ಪೋಷಕಾಂಶ ಪರಿಚಲನೆನೂ ಕಡಿಮೆ ಆಗ್ತಾ ಇದೆ. ಒಟ್ಟಿನಲ್ಲಿ ಈ ಅಮೋಘ ಅಥವಾ ಅಟ್ಲಾಂಟಿಕ್ ಮೆರಿಡಿಯನ್ ಓವರ್ಟರ್ನ್ ಸರ್ಕ್ಯುಲೇಷನ್ ಅಥವಾ ಅಟ್ಲಾಂಟಿಕ್ ಸಾಗರದ ಪ್ರವಾಹಗಳ ಬದಲಾವಣೆಯಿಂದಾಗಿ ಜಾಗತಿಕ ಹವಾಮಾನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ. ಉತ್ತರ ಯುರೋಪ್ನಲ್ಲಿ ಟೆಂಪ್ರೇಚರ್ ಕಡಿಮೆ ಆಗ್ತಾ ಇದೆ. ಸಹೇಲ್ ಭಾಗದಲ್ಲಿ ಅಂದರೆ ಆಫ್ರಿಕಾದ ಸಹೇಲ್ ಭಾಗದಲ್ಲಿ ಬರಗಾಲ ಪರಿಸ್ಥಿತಿ ಉಂಟಾಗ್ತದೆ. ಕಾರ್ ಸಮುದ್ರದ ಕಾರ್ಬನ್ ಶೇಖರಣೆ ಕಡಿಮೆ ಆಗ್ತದೆ. ಹಂಗಂದ್ರೆ ಕಾರ್ಬನ್ ಶೇಖರಣೆ ಕಡಿಮೆ ಆದರೆ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತದೆ. ಜೊತೆಗೆ ಪೋಷಕಾಂಶಗಳ ಪರಿಚಲನೆಯನ್ನು ಸಮುದ್ರದಲ್ಲಿ ಕಡಿಮೆ ಆಗ್ತಾ ಇದೆ. ನಾವು ಆಗಸ್ಟ್ ಹದಿನೆಂಟರಿಂದ ಪಿ ಎಸ್ ಐ ಮತ್ತು ಗ್ರೂಪ್ ಸಿ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀವಿ. ನೀವು ಆನ್ಲೈನ್ ಅಥವಾ ಆಫ್ಲೈನ್ ಜಾಯಿನ್ ಆಗ್ಬೋದು. ಇಲ್ಲ ನಮಗೆ ಸಪ್ರೇಟಾಗಿ P S I paper one essay translation precise writing ಬೇಕಾಗಿರ್ತದೆ, ಆ ಕ್ಲಾಸಿಗೂ ನೀವು ಜಾಯ್ನ್ ಆಗ್ಬೋದು. ನಮ್ಮಲ್ಲಿ ಪ್ರತ್ಯೇಕವಾಗಿ ಮೆಂಟರ್ಶಿಪ್ ಪ್ರೋಗ್ರಾಮ್ನು ಐತಿ. ಅದಕ್ಕೆ ಹೆಚ್ಚಿನ ವಿವರಗಳಿಗಾಗಿ ಈ ಕೆಳಗಿನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. Thank you. Next ವೀಕಲ್ಲಿ ಮತ್ತೆ ಹೊಸ ಕರೆಂಟ್ ಅಫೇರ್ಸ್ನೊಂದಿಗೆ ಭೇಟಿಯಾಗೋಣ.